ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಲೋಕಸಭಾ ಚುನಾವಣೆಯಲ್ಲಿ ಬೆಳ್ತಂಗಡಿ ತಾಲೂಕಿನ ಯಾವ ಬೂತ್ನಲ್ಲಿ ಎಷ್ಟು ನೋಟಾಕ್ಕೆ ಮತ ಬಿದ್ದಿದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವ ಬೂತ್ನಲ್ಲಿ ಎಷ್ಟು ನೋಟಾ ಮತದಾನ ಆಗಿದೆ ಅನ್ನುವಂಥದ್ದನ್ನು ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗ್ರಾಮ ಪಂಚಾಯಿತಿ ಕಚೇರಿ ಸಭಾಭವನ ನಾರಾವಿಯಲ್ಲಿ ನೋಟಕ್ಕೆ ಹದಿನೈದು ಮತ ಬಿದ್ದಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ನಾರಾವಿಯ ದಕ್ಷಿಣ ಭಾಗದಲ್ಲಿ ಮೂವತ್ತು ಮತಗಳು ನೋಟಕ್ಕೆ ಬಿದ್ದಿವೆ. ಇನ್ನು ಪ್ರಾಥಮಿಕ ಶಾಲೆಯ ನಾರಾವಿಯ ಉತ್ತರ ಭಾಗದಲ್ಲಿ ಮೂವತ್ತು ಓಟುಗಳು ಬಿದ್ದಿವೆ. ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನಾರಾವಿಯ ಪೂರ್ವ ಭಾಗದಲ್ಲಿ ಅಲ್ಲೂ ಕೂಡ ಮೂವತ್ತು ಓಟುಗಳು ಬಿದ್ದಿವೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕುತ್ಲೂರಿನ ದಕ್ಷಿಣ ಭಾಗದಲ್ಲಿ ಮೂವತ್ತ ಐದು ಓಟುಗಳು ಬಿದ್ದಿವೆ. ಹಾಗೆ ಉತ್ತರ ಭಾಗದಲ್ಲಿ ಹದಿನೆಂಟು ಓಟುಗಳು ಚಲಾವಣೆ ಆಗಿದೆ. ಹಾಗೆ ಇನ್ನು ಸುಲ್ಕೇರಿ ಮುಗ್ರುನಲ್ಲಿ ಸುಲ್ಕೇರಿ ಮುಗ್ರು ಶಾಲೆಯಲ್ಲಿ ಮೂವತ್ತೆರಡು ಮತಗಳು ಚಲಾವಣೆಯಾಗಿದೆ ನೋಟಕ್ಕೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಿರಿಯ ಪ್ರಾಥಮಿಕ ಶಾಲೆ ನಾವರದಲ್ಲಿ ಇಪ್ಪತ್ತ ಏಳು ಮತಗಳು ಬಿದ್ದಿದೆ. ಇನ್ನು ಶಿರ್ಲಾಲಿನ ಮೇಲಿನ ಕಟ್ಟಡದಲ್ಲಿ ಮೂವತ್ತೆರಡು ಮತ ಮತಗಳು ಬಿದ್ದಿದೆ. ಹಿರಿಯ ಪ್ರಾಥಮಿಕ ಶಾಲೆ ಶಿರ್ಲಾಲಿನ ಕೆಳಗಿನ ಕಟ್ಟಡದಲ್ಲಿ ನಲವತ್ತೊಂಬತ್ತು ಓಟು ನೋಟಕ್ಕೆ ಬಿದ್ದಿದೆ. ಇನ್ನು ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಸವಣಾಲು ಪಶ್ಚಿಮ ಭಾಗದಲ್ಲಿ ನಲವತ್ತು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಸವಣಾಲು ದಕ್ಷಿಣ ಭಾಗದಲ್ಲಿ ಅರವತ್ತು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ನಾವೂರು ಉತ್ತರ ಭಾಗದಲ್ಲಿ ತೊಂಬತ್ತೊಂದು ಮತಗಳು ನೋಟಕ್ಕೆ ಬಿದ್ದಿದೆ. ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ನಾವೂರು ದಕ್ಷಿಣ ಭಾಗದಲ್ಲಿ ಮೂವತ್ತ್ಮೂರು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಅಂಗನವಾಡಿ ಕೇಂದ್ರ ಉಕ್ಕುಡ, ಎಳನೀರು, ಮಳವಂತ್ ಮಲವಂತಿಗಿನಲ್ಲಿ ಐದು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕಜಕೆ ಮಲವಂತಿಗೆ ಗ್ರಾಮದಲ್ಲಿ ನಲವತ್ತೊಂದು ಓಟುಗಳು ನೋಟಕ್ಕೆ ಬಿದ್ದಿದೆ. ಹಾಗೆ ಇನ್ನು ಕಿರಿಯ ಪ್ರಾಥಮಿಕ ಶಾಲೆ ಕರಿಯಾಲು ಮಲವಂತಿಗೆ ಗ್ರಾಮದಲ್ಲಿ ಹತ್ತೊಂಬತ್ತು ಓಟುಗಳು ನೋಟಕ್ಕೆ ಬಿದ್ದಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮಿತ್ತಬಾಗಿಲು ಭಂಡಾರಿಕೋಡಿ ಇಲ್ಲಿ ಇಪ್ಪತ್ತು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಪ್ರಾಥಮಿಕ ಶಾಲೆ ಮಿತ್ತಬಾಗಿಲು ಕುಕ್ಕಾವುನಲ್ಲಿ ಮೂವತ್ತ ಒಂದು ಓಟು ನೋಟಕ್ಕೆ ಬಿದ್ದಿದೆ. ಇನ್ನು ಕಿರಿಯ ಪ್ರಾಥಮಿಕ ಶಾಲೆ ಕಿಲ್ಲೂರು ಮಿತ್ತಬಾಗಿಲಿನಲ್ಲಿ ಮೂವತ್ತಾರು ಓಟುಗಳು ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಚಾರ್ಮಾಡಿ ಪೂರ್ವ ಭಾಗದಲ್ಲಿ ಇಪ್ಪತ್ತ ಐದು ಮತ ನೋಟಕ್ಕೆ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಚಾರ್ಮಾಡಿಯ ಉತ್ತರ ಭಾಗದಲ್ಲಿ ಇಪ್ಪತ್ತಾರು ಮತ ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಚಾರ್ಮಾಡಿ ಪಶ್ಚಿಮ ಭಾಗದಲ್ಲಿ ಒಂಬತ್ತು ಮತ ನೋಟಕ್ಕೆ ಬಿದ್ದಿದೆ. ರಾಜೀವ್ ಸೇವಾ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಚಾರ್ಮಾಡಿಯಲ್ಲಿ ಆರು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕಡೂರುದ್ಯಾವರದಲ್ಲಿ ನಲವತ್ತು ಓಟುಗಳು. ಹಾಗೆ ಹಿರಿಯ ಪ್ರಾಥಮಿಕ ಶಾಲೆ ಕೋಡಿಯಾಲ್ ಬೈಲ್ ಕಾನರ್ಪ ದಕ್ಷಿಣ ಭಾಗದಲ್ಲಿ ಹತ್ತೊಂಬತ್ತು ಓಟುಗಳು. ಹಿರಿಯ ಪ್ರಾಥಮಿಕ ಶಾಲೆ ಕೊಡಿಯಾಲ್ ಬೈಲ್ ಕಾನರ್ಪದ ಪೂರ್ವ ಭಾಗದಲ್ಲಿ ಇಪ್ಪತ್ನಾಲ್ಕು ಓಟುಗಳು.
ಹಿರಿಯ ಪ್ರಾಥಮಿಕ ಶಾಲೆ ಬಂಗಾಡಿ ಇಂದಬೆಟ್ಟು ದಕ್ಷಿಣ ಭಾಗದಲ್ಲಿ ಇಪ್ಪತ್ನಾಲ್ಕು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಪ್ರಾಥಮಿಕ ಶಾಲೆ ಬಂಗಾಡಿ ಇಂದಬೆಟ್ಟು ಉತ್ತರ ಭಾಗದಲ್ಲಿ ಇಪ್ಪತ್ತೆಂಟು ಓಟುಗಳು ಬಿದ್ದಿರುವಂಥದ್ದು. ಇನ್ನು ದೇವನಾರಿ ಇಂದಬೆಟ್ಟು ಪೂರ್ವ ಭಾಗದಲ್ಲಿ ಇಪ್ ಐವತ್ತೈದು ಓಟುಗಳು ಅಲ್ಲಿ ನೋಟಕ್ಕೆ ಬಿದ್ದಿದೆ. ಇನ್ನು ದೇವನಾರಿ ಇಂದಬೆಟ್ಟು ಉತ್ತರ ಭಾಗದಲ್ಲಿ ಮೂವತ್ತೈದು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ ಗ್ರಾಮ ಅಂದರೆ ಅದರ ಪೂರ್ವ ಭಾಗದಲ್ಲಿ ನಲವತ್ತು ಓಟುಗಳು ಬಿದ್ದಿರುವಂಥದ್ದು. ಇನ್ನು ಪ್ರಾಥಮಿಕ ಶಾಲೆ ಕನ್ಯಾಡಿ ಗ್ರಾಮದ ಪಶ್ಚಿಮ ಭಾಗದಲ್ಲಿ ತೊಂಬತ್ತು ಓಟುಗಳು ನೋಟಕ್ಕೆ ಬಿದ್ದಿದೆ. ಇನ್ನು ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನಡ ಉತ್ತರ ಭಾಗದಲ್ಲಿ ನಲವತ್ತ್ಮೂರು ಓಟುಗಳು ಬಿದ್ದಿರುವಂಥದ್ದು. ಪಶ್ಚಿಮ ಭಾಗ ನಡದ ನಡ ಶಾಲೆಯ ಪಶ್ಚಿಮ ಭಾಗದಲ್ಲಿ ಹತ್ತು ಮತಗಳು ನೋಟಕ್ಕೆ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ನಡ ಪೂರ್ವ ಭಾಗದಲ್ಲಿ ಇಪ್ಪತ್ತೈದು ಮತಗಳು ಬಿದ್ದಿರುವಂಥದ್ದು. ಇನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸೂರ್ಯ ನಡ ಗ್ರಾಮದಲ್ಲಿ ಮೂವತ್ತು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕರಂಬಾರಿನ ಪೂರ್ವ ಭಾಗದಲ್ಲಿ ಅರವತ್ತ ಮೂರು ಓಟುಗಳು ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕಲಂ ಕರಂಬಾರಿನ ಪಶ್ಚಿಮ ಭಾಗದಲ್ಲಿ ಮೂವತ್ತ್ನಾಲ್ಕು ಓಟುಗಳು ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಬಡಗಕಾರಂದೂರಿನ ಉತ್ತರ ಭಾಗದಲ್ಲಿ ಇಪ್ಪತ್ತ್ಮೂರು ಓಟುಗಳು ಬಿದ್ದಿದೆ. ಬಡಗಕಾರಂದೂರಿನ ದಕ್ಷಿಣ ಭಾಗದಲ್ಲಿ ಅಲ್ಲಿ ಒಂದೇ ಒಂದು ಓಟು ಬಿದ್ದಿಲ್ಲ, ಅಲ್ಲಿ ಝೀರೋ ಶೂನ್ಯ ಇದೆ. ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಹಿರಿಯ ಪ್ರಾಥಮಿಕ ಶಾಲೆ ಪಿಲ್ಯದಲ್ಲಿ ನಲವತ್ತ ಏಳು ಓಟು ಬಿದ್ದಿದೆ. ಇನ್ನು ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಸುಲ್ಕೇರಿಯಲ್ಲಿ ಇಪ್ಪತ್ತೆರಡು ಓಟು ಬಿದ್ದಿರುವಂಥದ್ದು. ಇನ್ನು ಕಿರಿಯ ಪ್ರಾಥಮಿಕ ಶಾಲೆ ಕುದ್ಯಾಡಿನಲ್ಲಿ ಹದಿನೆಂಟು ಓಟು ನೋಟಕ್ಕೆ ಬಿದ್ದಿದೆ. ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಕೊಕ್ರಾಡಿಯಲ್ಲಿ ಹದಿನೈದು ಓಟು ನೋಟಕ್ಕೆ ಬಿದ್ದಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನ ಹಿರಿಯ ಪ್ರಾಥಮಿಕ ಶಾಲೆ ಸಾವ್ಯದಲ್ಲಿ ಇಪ್ಪತ್ತ ಒಂದು ಓಟು ಅಲ್ಲಿ ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಗ್ರಾಮ ಪಂಚಾಯತ್ ಸಭಾಭವನ ಮರೋಡಿಯಲ್ಲಿ ಆರು ಓಟಷ್ಟೇ ನೋಟಕ್ಕೆ ಬಿದ್ದಿದೆ. ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಮರೋಡಿಯ ಪೂರ್ವ ಭಾಗದಲ್ಲಿ ಹದಿನೇಳು ಓಟುಗಳು ಬಿದ್ದಿದೆ. ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯ ಮರೋಡಿಯ ಪಶ್ಚಿಮ ಭಾಗದಲ್ಲಿ ಹದಿನಾಲ್ಕು ಓಟು ಬಿದ್ದಿದೆ. ಪೇರಂದಡ್ಕ ಕಾಶಿಬೆಟ್ಟಿನ ಪೂರ್ವ ಭಾಗದಲ್ಲಿ ಹನ್ನೆರಡು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಪೇರಂದಡ್ಕ ಕಾಶಿಪಟ್ಟಣದ ಪಶ್ಚಿಮ ಭಾಗದಲ್ಲಿ ಎಂಟು ಓಟುಗಳು ನೋಟಕ್ಕೆ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕೇಳದಪಟ್ಟಿ ಕಾಶಿಪಟ್ಟಣದಲ್ಲಿ ಹದಿನಾಲ್ಕು ಮತಗಳು, ಕಿರಿಯ ಪ್ರಾಥಮಿಕ ಶಾಲೆ ಬಡಕೋಡಿಯಲ್ಲಿ ಇಪ್ಪತ್ನಾಲ್ಕು ಮತ ಬಿದ್ದಿದೆ. ಸಂತ ಜೋಸೆಫರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಕರಿಮನೇಲಿನ ಉತ್ತರ ಭಾಗದಲ್ಲಿ ಹತ್ತೊಂಬತ್ತು ಮತ ನೋಟಕ್ಕೆ ಬಿದ್ದಿದೆ. ಇನ್ನು ಕರಿಮನೇಲಿನ ದಕ್ಷಿಣ ಭಾಗದಲ್ಲಿ ಇಪ್ಪತ್ತು ಓಟುಗಳು ಬಿದ್ದಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಉಂಬೆಟ್ಟು ಮೂಡುಕೋಡಿ ಗ್ರಾಮದ ಉತ್ತರ ಭಾಗದಲ್ಲಿ ಇಪ್ಪತ್ತಾರು ಮತಗಳು ಬಿದ್ದಿರುವಂಥದ್ದು.
ಉಂಡ ಉಂಬೆಟ್ಟು ಮೂಡುಕೋಡಿ ಗ್ರಾಮದ ದಕ್ಷಿಣ ಭಾಗದಲ್ಲಿ ಹದಿನೇಳು ಮತ ಬಿದ್ದಿರುವಂಥದ್ದು. ಇನ್ನು ಅಂಡಿಂಜೆಯ ದಕ್ಷಿಣ ಭಾಗದಲ್ಲಿ ಇಪ್ಪತ್ತಾರು ಮತ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಅಂಡಿಂಜೆಯ ಉತ್ತರ ಭಾಗದಲ್ಲಿ ಮೂವತ್ತೊಂದು ಓಟು ನೋಟಕ್ಕೆ ಬಿದ್ದಿರುವಂಥದ್ದು. ಗ್ರಾಮ ಪಂಚಾಯಿತಿ ಸಭಾಭವನ ನಾಲ್ಕೂರಿನಲ್ಲಿ ಇಪ್ಪತ್ತೊಂದು ಓಟುಗಳು ನೋಟಕ್ಕೆ ಬಿದ್ದಿದೆ. ದಕ್ಷಿಣ ಕನ್ನಡ ಹಿರಿಯ ಹಿರಿಯ ಪ್ರಾಥಮಿಕ ಶಾಲೆ ಬಳಂಜದಲ್ಲಿ ನಲವತ್ತೆಂಟು ಓಟುಗಳು ಬಿದ್ದಿರುವಂಥದ್ದು. ಇನ್ನು ಪೆರೋಡಿತ್ತಾಯನಕಟ್ಟೆ ತೆಂಕಕಾರಂದೂರು ಪೂರ್ವ ಭಾಗದಲ್ಲಿ ಮೂವತ್ತ್ಮೂರು ಓಟು ಬಿದ್ದಿದೆ. ಇನ್ನು ಪೆರೋಡಿತ್ತಾಯಕಟ್ಟೆ ತೆಂಕಕಾರಂದೂರಿನ ದಕ್ಷಿಣ ಭಾಗದಲ್ಲಿ ಇಪ್ಪತ್ತಾರು ಓಟುಗಳು. ಪ್ರಾಥಮಿಕ ಶಾಲೆ ಮುಂಡೂರಿನಲ್ಲಿ ಇಪ್ಪತ್ತೈದು ಓಟುಗಳು ಬಿದ್ದಿರುವಂಥದ್ದು. ಇನ್ನು ಕಿರಿಯ ಪ್ರಾಥಮಿಕ ಶಾಲೆ ಲಾಯಿಲದಲ್ಲಿ ಇಪ್ಪತ್ತಾರು ಓಟು ನೋಟಕ್ಕೆ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕರ್ನೋಡಿ ಲಾಯಿಲ ಉತ್ತರ ಭಾಗದಲ್ಲಿ ನಲವತ್ತು ಓಟುಗಳು ಬಿದ್ದಿರುವಂಥದ್ದು. ಕರ್ನೋಡಿ ಲಾಯಿಲ ದಕ್ಷಿಣ ಭಾಗದಲ್ಲಿ ನಲವತ್ತ ಒಂಬತ್ತು ಓಟು ಬಿದ್ದಿದೆ. ಕರ್ನೋಡಿ ಲಾಯಿಲ ಪೂರ್ವ ಭಾಗದಲ್ಲಿ ಮೂವತ್ತ ಏಳು ಓಟು ಅಲ್ಲಿ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಹಳೆಪೇಟೆ ಲಾಯಿಲ ಗ್ರಾಮದ ಉತ್ತರ ಭಾಗದಲ್ಲಿ ಐವತ್ತು ಓಟು ಅಲ್ಲಿ ಬಿದ್ದಿದೆ. ಇನ್ನು ಹಳೆಪೇಟೆ ಲಾಯಿಲದ ದಕ್ಷಿಣ ಭಾಗದಲ್ಲಿ ಸುಮಾರು ಎಂಬತ್ತೈದು ಓಟು ಬಿದ್ದಿದೆ. ಇನ್ನು ಕುಂಬಿನಡ್ಕ ಮುಂಡಾಜಿಯಲ್ಲಿ ಇಪ್ಪತ್ತ ಒಂಬತ್ತು ಓಟುಗಳು ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಮುಂಡಾಜಿಯ ಉತ್ತರ ಭಾಗದಲ್ಲಿ ಇಪ್ಪತ್ತೆರಡು ಓಟು ಬಿದ್ದಿದೆ. ಹಾಗೆ ಮುಂಡಾಜಿಯ ಪೂರ್ವ ಭಾಗದಲ್ಲಿ ಹತ್ತೊಂಬತ್ತು ಓಟು ಬಿದ್ದಿದೆ. ಮುಂಡಾಜಿಯ ಪಶ್ಚಿಮ ಭಾಗದಲ್ಲಿ ಇಪ್ಪತ್ತಾರು ಮತ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಅಣಿಯೂರು ಚಿಬಿದ್ರ ಗ್ರಾಮದಲ್ಲಿ ಇಪ್ಪತ್ತಾರು ಮತ ನೋಟಕ್ಕೆ ಬಿದ್ದಿದೆ. ಪೆರಿಯಡ್ಕ ಚಿಬಿದ್ರ ಗ್ರಾಮದಲ್ಲಿ ಮೂವತ್ತೆಂಟು ಮತಗಳು ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ತೋಟತ್ತಾಡಿಯ ದಕ್ಷಿಣ ಭಾಗದಲ್ಲಿ ನಲವತ್ತ ಮೂರು ಓಟುಗಳು ಬಿದ್ದಿರುವಂಥದ್ದು. ತೋಟತ್ತಾಡಿಯ ಪಶ್ಚಿಮ ಭಾಗದಲ್ಲಿ ಮೂವತ್ತೊಂದು ಮತ ಬಿದ್ದಿರುವಂಥದ್ದು. ತೋಟತ್ತಾಡಿಯ ಉತ್ತರ ಭಾಗದಲ್ಲಿ ಹದಿನಾರು ಮತ, ತೋಟತ್ತಾಡಿಯ ಪೂರ್ವ ಭಾಗದಲ್ಲಿ ಸುಮಾರು ಹದಿನಾರು ಮತಗಳು ಅಲ್ಲಿ ಬಿದ್ದಿರುವಂಥದ್ದು. ತೋಟತ್ತಾಡಿಯ ಪೂರ್ವ ಭಾಗದಲ್ಲಿ ಹದಿನಾರು ಮತ ಅಲ್ಲಿ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಬಯಲು ನೆರಿಯದ ಪೂರ್ವ ಭಾಗದಲ್ಲಿ ಮೂವತ್ತ್ನಾಲ್ಕು ಮತಗಳಲ್ಲಿ ಬಿದ್ದಿದೆ. ಹಿರಿಯ ಪ್ರಾಥಮಿಕ ಶಾಲೆ ಬಯಲು ನೆರಿಯ ಉತ್ತರ ಭಾಗದಲ್ಲಿ ಸುಮಾರು ಹದಿನಾರು ಮತಗಳು ಬಿದ್ದಿದೆ. ಇನ್ನು ನೆರಿಯದ ಪ್ರಾಥಮಿಕ ಶಾಲೆ ನೇರಿಯ ಉತ್ತರ ಭಾಗದಲ್ಲಿ ಹದಿನೈದು ಮತಗಳು ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ನೇರಿಯ ದಕ್ಷಿಣ ಭಾಗದಲ್ಲಿ ಹದಿನೈದು ಮತ ಅಲ್ಲೂ ಕೂಡ ಬಿದ್ದಿದೆ. ಹಿರಿಯ ಪ್ರಾಥಮಿಕ ಶಾಲೆ ಗಂಡಿಬಾಗಿಲು ನೇರಿಯ ಇಲ್ಲಿ ಮೂರು ಮತಗಳಷ್ಟೇ ಬಿದ್ದಿರುವಂಥದ್ದು. ಸಮುದಾಯ ಭವನ ಬಂಜಾರು ನೇರಿಯ ಗ್ರಾಮದಲ್ಲಿ ಸುಮಾರು ಎರಡು ಮತಗಳಷ್ಟೇ ಅಲ್ಲಿ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕಲ್ಮಂಜ ಪೂರ್ವ ಭಾಗದಲ್ಲಿ ನೂರ ಐದು ಮತಗಳು ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಕಲ್ಮಂಜದ ಪಶ್ಚಿಮ ಭಾಗದಲ್ಲಿ ನಲವತ್ತ್ನಾಲ್ಕು ಮತಗಳು. ಪ್ರಾಥಮಿಕ ಶಾಲೆ ಸಿದ್ದಬೈಲು ಪರಾರಿ ಕುಂಜದಲ್ಲಿ ಅರವತ್ತೊಂಬತ್ತು ಮತಗಳು. ಧರ್ಮಸ್ಥಳ ಮಂಜುನಾಥೇಶ್ವರ ಅನುದಾನಿತ ಪ್ರೌಢಶಾಲಾ ಉಜಿರೆ ಪೂರ್ವ ಭಾಗದಲ್ಲಿ ಎಪ್ಪತ್ತು ಮತ ಬಿದ್ದಿದೆ. ಧರ್ಮಸ್ಥಳ ಶಿಕ್ಷಣ ಶಿಕ್ಷಕ ಶಿಕ್ಷಣ ತರಬೇತಿ ಸಂಸ್ಥೆ ಉಜಿರೆ ದಕ್ಷಿಣ ಭಾಗದಲ್ಲಿ ಹದಿನೆಂಟು ಮತಗಳು ಬಿದ್ದಿದ ಬಿದ್ದಿರುವಂಥದ್ದು. ಶಿಕ್ಷಕ ಶಿಕ್ಷಣ ತರಬೇತಿ ಸಂಸ್ಥೆ ಉಜಿರೆ ಉತ್ತರ ಭಾಗದಲ್ಲಿ ಐವತ್ತ ಮೂರು ಮತಗಳು ಬಿದ್ದಿರುವಂಥದ್ದು.
ಧರ್ಮಸ್ಥಳ ಮಂಜುನಾಥೇಶ್ವರ ಅನುದಾನಿತ ಪ್ರೌಢಶಾಲೆ ಉಜಿರೆ ಮಧ್ಯಭಾಗದಲ್ಲಿ ತೊಂಬತ್ತು ಮತಗಳು ಬಿದ್ದಿದೆ. ಅನುದಾನಿತ ಪ್ರೌಢಶಾಲೆ ಉಜಿರೆಯ ಪಶ್ಚಿಮ ಭಾಗದಲ್ಲಿ ನಲವತ್ತ ಮೂರು ಮತಗಳು ಬಿದ್ದಿರುವಂಥದ್ದು. ರತ್ನವರ್ಮ ಸ್ಟೇಡಿಯಂ ಬಿಲ್ಡಿಂಗ್ನ ಉಜಿರೆಯಲ್ಲಿ ಎಂಬತ್ತಾರು ಮತಗಳು ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಬದನಾಜೆ ಉಜಿರೆಯ ಪಶ್ಚಿಮ ಭಾಗದಲ್ಲಿ ನೂರ ಇಪ್ಪತ್ತಾರು ಮತ ಅಲ್ಲಿ ಬಿದ್ದಿರುವಂಥದ್ದು. ಇನ್ನು ಬದನಾಜೆಯ ಉಜಿರೆ ಪೂರ್ವ ಭಾಗದಲ್ಲಿ ಅಲ್ಲಿ ಏನು ಕೂಡ ಒಂದೇ ಒಂದು ಮತ ಕೂಡ ಅಲ್ಲಿ ಬಿದ್ದಿಲ್ಲ. ಧರ್ಮಸ್ಥಳ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಉಜಿರೆಯ ಪಶ್ಚಿಮ ಭಾಗದಲ್ಲಿ ಅರವತ್ತು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಅದೇ ಶಾಲೆಯ ಉಜಿರೆಯ ವಾಯುವ್ಯ ಭಾಗದಲ್ಲಿ ನಲವತ್ತ ಮೂರು ಓಟುಗಳು ಬಿದ್ದಿರುವಂಥದ್ದು. ಇನ್ನು ಗ್ರಾಮ ಪಂಚಾಯಿತಿ ಸಭಾಭವನ ಉಜಿರೆಯಲ್ಲಿ ಮತದಾನ ಆಗಿತ್ತು, ಅಲ್ಲೂ ಕೂಡ ಇಪ್ಪತ್ತೆರಡು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಮಂಜುನಾಥೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಉಜಿರೆಯ ಪೂರ್ವ ಭಾಗದಲ್ಲಿ ನಲವತ್ತ ಆರು ಮತಗಳು ಬಿದ್ದಿರುವಂಥದ್ದು. ಅದೇ ಶಾಲೆಯ ಉಜಿರೆಯ ಉತ್ತರ ಭಾಗದಲ್ಲಿ ನಲವತ್ತ ಒಂಬತ್ತು ಮತಗಳು ನೋಟಕ್ಕೆ ಬಿದ್ದಿರ್ ಬಿದ್ದಿರುವಂಥದ್ದು. ಚರ್ಚ್ ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ತಂಗಡಿ ಪಶ್ಚಿಮ ಭಾಗದಲ್ಲಿ ಇಪ್ಪತ್ತಾರು ಮತ ನೋಟಕ್ಕೆ ಬಿದ್ದಿದೆ. ಚರ್ಚ್ ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ತಂಗಡಿ ಪೂರ್ವ ಭಾಗದಲ್ಲಿ ಹದಿನೈದು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಮಾಧ್ಯಮಿಕ ಪ್ರಾಥಮಿಕ ಶಾಲೆಯ ಬೆಳ್ತಂಗಡಿ ಕೆಳಗಿನ ಕಟ್ಟಡದ ಪೂರ್ವ ಭಾಗದಲ್ಲಿ ಆರು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ರಂಗಮಂದಿರ ಬೆಳ್ತಂಗಡಿಯಲ್ಲಿ ಹತ್ತೊಂಬತ್ತು ಮತಗಳು ನೋಟಕ್ಕೆ ಬಿದ್ದಿದೆ. ಇನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೆಳ್ತಂಗಡಿಯ ಪಶ್ಚಿಮ ಭಾಗದಲ್ಲಿ ಮೂವತ್ತೊಂದು ಓಟುಗಳು ಅಲ್ಲಿ ಬಿದ್ದಿರುವಂಥದ್ದು. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೆಳ್ತಂಗಡಿ ದಕ್ಷಿಣ ಭಾಗದಲ್ಲಿ ಮೂವತ್ತು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ತಂಗಡಿ ಕೆಳಗಿನ ಕಟ್ಟಡ ಅಂದರೆ ಪಶ್ಚಿಮ ಭಾಗದಲ್ಲಿ ನಲವತ್ನಾಲ್ಕು ಓಟುಗಳು ಬಿದ್ದಿರುವಂಥದ್ದು. ಅದೇ ಕೆಳಗಿನ ಕಟ್ಟಡದ ಉತ್ತರ ಭಾಗದಲ್ಲಿ ಇಪ್ಪತ್ತಾರು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಮೇಲಂತಬೆಟ್ಟಿನ ಪಶ್ಚಿಮ ಭಾಗದಲ್ಲಿ ಹತ್ತೊಂಬತ್ತು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ದಕ್ಷಿಣ ಭಾಗದಲ್ಲಿ ಸುಮಾರು ಇಪ್ಪತ್ತು ಮತಗಳು ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಪಿಲಿಚಾಮುಂಡಿಕಲ್ಲು ಕುವೆಟ್ಟು ಗ್ರಾಮದಲ್ಲಿ ಹದಿನೆಂಟು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಗುರುವಾಯನಕೆರೆ ಕುವೆಟ್ಟು ಗ್ರಾಮದ ಪೂರ್ವ ಭಾಗದಲ್ಲಿ ಇಪ್ಪತ್ತೆರಡು ಮತ ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಗುರುವಾಯನಕೆರೆ ಕುವೆಟ್ನ ಹೊಸ ಕಟ್ಟಡ ಅಂದರೆ ಉತ್ತರ ಭಾಗದಲ್ಲಿ ಮೂವತ್ತ್ಮೂರು ಮತಗಳು ನೋಟಕ್ಕೆ ಬಿದ್ದಿದೆ. ಇನ್ನು ಸರ್ಕಾರಿ ಪ್ರೌಢಶಾಲೆ ಗುರುವಾಯನಕೆರೆಯಲ್ಲಿ ಅಂದರೆ ಕುವೆಟ್ಟು ಗ್ರಾಮದಲ್ಲಿ ಹದಿನಾರು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಸಬರಬೈಲು ಕುವೆಟ್ಟು ಪೂರ್ವ ಭಾಗದಲ್ಲಿ ಇಪ್ಪತ್ತೆರಡು ಮತಗಳು, ಹಾಗೆ ಇನ್ನು ಸಬರಬೈಲು ಕುವೆಟ್ನ ಪಶ್ಚಿಮ ಭಾಗದಲ್ಲಿ ಹನ್ನೆರಡು ಮತಗಳು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಪಡಂಗಡಿಯ ಪೂರ್ವ ಭಾಗದಲ್ಲಿ ಎಂಟು ಮತ ನೋಟಕ್ಕೆ ಬಿದ್ದಿರುವಂಥದ್ದು. ಹಾಗೆ ಪಡಂಗಡಿಯ ಪಶ್ಚಿಮ ಭಾಗದಲ್ಲಿ ಇಪ್ಪತ್ತು ಮತಗಳು ನೋಟಕ್ಕೆ ಬಿದ್ದಿದೆ. ಹಿರಿಯ ಪ್ರಾಥಮಿಕ ಶಾಲೆ ಪಡಂಗಡಿಯ ಉತ್ತರ ಭಾಗದಲ್ಲಿ ಇಪ್ಪತ್ನಾಲ್ಕು ಓಟುಗಳು ನೋಟಕ್ಕೆ ಬಿದ್ದಿದೆ.
ಹಿರಿಯ ಪ್ರಾಥಮಿಕ ಶಾಲೆಯ ಪಡಂಗಡಿಯ ದಕ್ಷಿಣ ಭಾಗದಲ್ಲಿ ಇಪ್ಪತ್ತಾರು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಸಂತ ಅಂತೋಣಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಗರ್ಡಾಡಿಯ ಪಶ್ಚಿಮ ಭಾಗದಲ್ಲಿ ಮೂವತ್ತೇಳು ಮತ ನೋಟಕ್ಕೆ ಬಿದ್ದಿದೆ. ಅದೇ ಶಾಲೆಯ ಗರ್ಡಾಡಿಯ ಪೂರ್ವ ಭಾಗದಲ್ಲಿ ಹದಿಮೂರು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಗರ್ಡಾಡಿಯ ದಕ್ಷಿಣ ಭಾಗದಲ್ಲಿ ಇಪ್ಪತ್ತಾರು ಮತ ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಅಂಡಿಂಜವಾಳ್ಯದಲ್ಲಿ ಇಪ್ಪತ್ತೆರಡು ಮತ, ಹಿರಿಯ ಪ್ರಾಥಮಿಕ ಶಾಲೆ ಕುಂಡದಬೆಟ್ಟು ನಿಟ್ಟಡಿಯಲ್ಲಿ ಇಪ್ಪತ್ತು ಮತಗಳು, ಧರ್ಮಸ್ಥಳ I T I Goliyangadi Kukkedi ಗ್ರಾಮದ ದಕ್ಷಿಣ ಭಾಗದಲ್ಲಿ ಮೂವತ್ತು ಮತಗಳು ನೋಟಕ್ಕೆ ಬಿದ್ದಿದೆ. ಇನ್ನು ಗೋಳಿಯಂಗಡಿಯ ಕುಕ್ಕೇಡಿ ಗ್ರಾಮದ ಉತ್ತರ ಭಾಗದಲ್ಲಿ ಇಪ್ಪತ್ತೈದು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ವೇಣೂರಿನ ಉತ್ತರ ಭಾಗದಲ್ಲಿ ಇಪ್ಪತ್ತೆರಡು ಮತಗಳು, ಅದೇ ಕಾಲೇಜಿನ ದಕ್ಷಿಣ ಭಾಗದಲ್ಲಿ ಹದಿನೆಂಟು, ಹಿರಿಯ ಪ್ರಾಥಮಿಕ ಶಾಲೆ ಅಂಡಿಂಜೆ ಹೊಸಂಗಡಿ ಪಶ್ಚಿಮ ಭಾಗದಲ್ಲಿ ಇಪ್ಪತ್ನಾಲ್ಕು ಮತ ಚಲಾವಣೆಯಾಗಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಪೆರಿಂಜೆ ಹೊಸಂಗಡಿ ಪೂರ್ವ ಭಾಗದಲ್ಲಿ ಹದಿನಾಲ್ಕು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಗ್ರಾಮ ಪಂಚಾಯಿತಿ ಕಚೇರಿ ಹೊಸಂಗಡಿಯಲ್ಲಿ ಇಪ್ಪತ್ತೊಂದು ಮತಗಳು, ಹಿರಿಯ ಪ್ರಾಥಮಿಕ ಶಾಲೆ ಹೊಕ್ಕಾಡಿಗೋಳಿ ಪೂರ್ವ ಭಾಗದಲ್ಲಿ ಹದಿನಾರು ಮತ, ಅದೇ ಹೊಕ್ಕಾಡಿಗೋಳಿಯ ಪಶ್ಚಿಮ ಭಾಗದಲ್ಲಿ ಹದಿನೈದು ಮತ, ಹಿರಿಯ ಪ್ರಾಥಮಿಕ ಶಾಲೆ ಪೂಂಜ ಆರಂಬೋಡಿಯಲ್ಲಿ ಇಪ್ಪತ್ತಾರು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಕಿರಿಯ ಪ್ರಾಥಮಿಕ ಶಾಲೆ ಕುಂಜೋಡಿ ಗುಂಡೂರಿನಲ್ಲಿ ಹದಿನೇಳು ಮತ ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಮುದ್ದಾಡಿ ಬಜಿರೆ ಉತ್ತರ ಭಾಗದಲ್ಲಿ ಇಪ್ಪತ್ತು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಮುದ್ದಾಡಿ ಬಜಿರೆಯ ದಕ್ಷಿಣ ಭಾಗದಲ್ಲಿ ಇಪ್ಪತ್ತೊಂದು ಮತಗಳು. ಅಂಗನವಾಡಿ ಕೇಂದ್ರ ಪುರಿಯ ಮಾಲಾಡಿ ಗ್ರಾಮದಲ್ಲಿ ಎಂಟು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಮಾಲಾಡಿಯ ದಕ್ಷಿಣ ಭಾಗದಲ್ಲಿ ಇಪ್ಪತ್ತಾರು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಮಾಲಾಡಿಯ ಉತ್ತರ ಭಾಗದಲ್ಲಿ ಸುಮಾರು ಹದಿನೇಳು ಮತಗಳು ನೋಟಕ್ಕೆ ಚಲಾವಣೆ ಆಗಿದೆ. ಇನ್ನು ಕೈಗಾರಿಕಾ ತರಬೇತಿ ಸಂಸ್ಥೆ ಮಾಲಾಡಿಯಲ್ಲಿ ಬರೀ ನಾಲ್ಕು ಓಟುಗಳು ಚಲಾವಣೆ ಆಗಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಸೋಣಂದೂರಿನ ಪೂರ್ವ ಭಾಗದಲ್ಲಿ ಮೂರು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಹಿರಿಯ ಪ್ರಾಥಮಿಕ ಶಾಲೆ ಸೋಣಂದೂರಿನ ಪಶ್ಚಿಮ ಭಾಗದಲ್ಲಿ ಇಪ್ಪತ್ತೊಂದು ಮತ ಅಲ್ಲಿ ಚಲಾವಣೆ ಆಗಿರುವಂಥದ್ದು. ಇನ್ನು ಬಡಕಿನ ಒಡಿಲ್ನಾಲ ದಕ್ಷಿಣ ಭಾಗದಲ್ಲಿ ಮೂವತ್ತ ಒಂಬತ್ತು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಬಡಕಿನ ಒಡಿಲ್ನಾಲದ ಪೂರ್ವದಲ್ಲಿ ಪೂರ್ವ ಭಾಗದಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಓಟುಗಳಲ್ಲಿ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಕಟ್ ಕಟ್ಟದ ಬೈಲು ಒಡಿಲ್ದಾಳ ಅಲ್ಲಿ ಕೂಡ ಸುಮಾರು ಮೂವತ್ತ ಮೂರು ಓಟುಗಳಲ್ಲಿ ಬಿದ್ದಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಗೇರುಕಟ್ಟೆ ಕೊರಂಜ ಪಶ್ಚಿಮ ಭಾಗದಲ್ಲಿ ಹದಿನಾಲ್ಕು ಮತ, ಗೇರುಕಟ್ಟೆ ಕೊರಂಜ ಉತ್ತರ ಭಾಗದಲ್ಲಿ ಸುಮಾರು ಹತ್ತೊಂಬತ್ತು ಮತಗಳಲ್ಲಿ ಚಲಾವಣೆ ಆಗಿರುವಂಥದ್ದು. ಇನ್ನು ಗೇರುಕಟ್ಟೆ ಕೊರಂಜ ಕಳಿಯ ಪೂರ್ವ ಭಾಗದಲ್ಲಿ ಹದಿನೇಳು ಮತ, ಮಲೆಬೆಟ್ಟು ಕೊಯ್ಯೂರಿನ ಉತ್ತರ ಭಾಗದಲ್ಲಿ ಸುಮಾರು ನಲವತ್ತ ಮೂರು ಮತಗಳು ಚಲಾವಣೆ ಆಗಿರುವಂಥದ್ದು. ಮಲೆಬೆಟ್ಟು ಕೊಯ್ಯೂರಿನ ದಕ್ಷಿಣ ಭಾಗದಲ್ಲಿ ಇಪ್ಪತ್ತ ಎರಡು ಮತಗಳು ಚಲಾವಣೆ ಆಗಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬಳಿ ಕೊಯ್ಯೂರಿನಲ್ಲಿ ಸುಮಾರು ಮೂವತ್ತ ಏಳು ಮತಗಳಲ್ಲಿ ಚಾವಳ ಚಲಾವಣೆ ಆಗಿದೆ.
ಹಿರಿಯ ಪ್ರಾಥಮಿಕ ಶಾಲೆ ಕೊಯ್ಯೂರಿನ ಉತ್ತರ ಭಾಗದಲ್ಲಿ ಹದಿಮೂರು ನೋಟಕ್ಕೆ ಚಲಾವಣೆಯಾಗಿರುವಂಥದ್ದು. ಕೊಯ್ಯೂರಿನ ದಕ್ಷಿಣ ಭಾಗದಲ್ಲಿ ಮೂವತ್ತೆಂಟು ಮತಗಳು. ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ ಎರಡರ ಪೂರ್ವ ಭಾಗದಲ್ಲಿ ಐವತ್ತ್ಮೂರು ಮತಗಳು ಚಲಾವಣೆ ಆಗಿರುವಂಥದ್ದು ನೋಟಕ್ಕೆ. ಕನ್ನಡಿಯ ಕನ್ಯಾಡಿ ಎರಡನೇ ಉತ್ತರ ಭಾಗದಲ್ಲಿ ಅರವತ್ತ ಒಂಬತ್ತು ಮತ ಚಲಾವಣೆಯಾಗಿದೆ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಅನುದಾನಿತ ಪ್ರೌಢಶಾಲೆ ಧರ್ಮಸ್ಥಳದ ಉತ್ತರ ಭಾಗದಲ್ಲಿ ನಲವತ್ತ ಎಂಟು ಮತ ಅಲ್ಲಿ ಚಲಾವಣೆಯಾಗಿರುವಂಥದ್ದು. ಧರ್ಮಸ್ಥಳದ ದಕ್ಷಿಣ ಭಾಗದಲ್ಲಿ ನಲವತ್ತೈದು ಮತ ಚಲಾವಣೆಯಾಗಿದೆ. ಮಂಜುನಾಥ ಪ್ರೌಢಶ ಅನುದಾನಿತ ಪ್ರೌಢಶಾಲೆ ಧರ್ಮಸ್ಥಳದ ಪಶ್ಚಿಮ ಭಾಗದಲ್ಲಿ ಎಂಬತ್ತ್ಮೂರು ಮತ ಚಲಾವಣೆಯಾಗಿರುವಂಥದ್ದು. ಪ್ರೊ ಪ್ರಾಥಮಿಕ ಶಾಲೆ ಧರ್ಮಸ್ಥಳದ ಉತ್ತರ ಭಾಗದಲ್ಲಿ ನೂರ ಐದು ಮತ ಚಲಾವಣೆ ಆಗಿರುವಂಥದ್ದು ಗಮನಿಸಬೇಕಾದಂಥ ಸಂಗತಿ. ಇನ್ನು ಧರ್ಮಸ್ಥಳ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಧರ್ಮಸ್ಥಳದ ದಕ್ಷಿಣ ಭಾಗದಲ್ಲಿ ಅರವತ್ತೈದು ಮತ ಚಲಾವಣೆಯಾಗಿರುವಂಥದ್ದು. ಇನ್ನು ಬೊಳ್ಳನಾರು ಪುದುವೆಟ್ಟು ಗ್ರಾಮದ ಉತ್ತರ ಭಾಗದಲ್ಲಿ ನಲವತ್ತ ನಾಲ್ಕು ಮತ ಚಲಾವಣೆ ಆಗಿರುವಂಥದ್ದು. ಬೆಳ್ಳನಾರು ಪುದುವೆಟ್ಟು ದಕ್ಷಿಣ ಭಾಗದಲ್ಲಿ ಇಪ್ಪತ್ತ ಮೂರು ಮತ ಚಲಾವಣೆಯಾಗಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಮೀಯಾರು ಮಠ ಪುದುವೆಟ್ಟಿನಲ್ಲಿ ಎಂಬತ್ತಾರು ಮತ ಅಲ್ಲಿ ಕೂಡ ಚಲಾವಣೆ ಆಗಿರೋ ನೋಟಕ್ಕೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಶಿಶಿಲದಲ್ಲಿ ಶಿಶಿಲದ ಪೂರ್ವ ಭಾಗದಲ್ಲಿ ಅರವತ್ನಾಲ್ಕು ಮತ ಚಲಾವಣೆಯಾಗಿದೆ. ಶಿಶಿಲದ ಪಶ್ಚಿಮ ಭಾಗದಲ್ಲಿ ಎಪ್ಪತ್ತಾರು ಮತ ಚಲಾವಣೆ ಆಗಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕಾಯರ್ತಟಕ ಕಳೆಂಜದ ಉತ್ತರ ಭಾಗದಲ್ಲಿ ಅರವತ್ನಾಲ್ಕು ಮತ ನೋಟಕ್ಕೆ ಬಿದ್ದಿರುವಂಥದ್ದು. ಕಾಯರ್ತಟಕದ ಕಳೆಂಜದ ಪೂರ್ವ ಭಾಗದಲ್ಲಿ ಸುಮಾರು ಮೂವತ್ತೆರಡು ಮತಗಳಲ್ಲಿ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಕಾಯರ್ತಟಕ ಕಳೆಂಜ ದಕ್ಷಿಣ ಭಾಗದಲ್ಲಿ ಅರವತ್ತ ಒಂಬತ್ತು ಓಟುಗಳಲ್ಲಿ ಬಿದ್ದಿದೆ. ಇನ್ನು ಶಾಲೆ ತಡ್ಕ ಕಳೆಂಜ ದಕ್ಷಿಣ ಭಾಗದಲ್ಲಿ ನೂರ ಇಪ್ಪತ್ತ ಒಂದು ಓಟು ಅಲ್ಲಿ ಬಿದ್ದಿರುವಂಥದ್ದು. ಹಾಗೆ ಶಾಲೆ ತಡ್ಕ ಕಳೆಂಜ ಉತ್ತರ ಭಾಗದಲ್ಲಿ ಇಪ್ಪತ್ತೈದು ಓಟುಗಳು ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಮಾಯಾ ಬೆಳಲು ಇಲ್ಲಿ ಇಪ್ಪತ್ತ ಒಂಬತ್ತು ಓಟುಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಲ್ದಾಡಿ ಬೆಳಾಲು ಗ್ರಾಮದಲ್ಲಿ ಮತ್ತೆ ಅರವತ್ತ ಎರಡು ಓಟುಗಳು ಬಿದ್ದಿರುವಂಥದ್ದು. ಧರ್ಮಸ್ಥಳ ಪ್ರೌಢ ಬೆಳಾಲು ದಕ್ಷಿಣ ಭಾಗದಲ್ಲಿ ಇಪ್ಪತ್ತಾರು ಮತ ಬಿದ್ದಿದೆ. ಪ್ರೌಢ ಬೆಳಾಲು ಉತ್ತರ ಭಾಗದಲ್ಲಿ ಅರವತ್ತ್ಮೂರು ಮತಗಳು ಬಿದ್ದಿದೆ. ಹಿರಿಯ ಪ್ರಾಥಮಿಕ ಶಾಲೆ ನಾಳದ ನ್ಯಾಯತರ್ಪು ಪಶ್ಚಿಮ ಭಾಗದಲ್ಲಿ ಮೂವತ್ತ್ಮೂರು ಮತಗಳು ಬಿದ್ದಿರುವಂಥದ್ದು. ನ್ಯಾಯತರ್ಪುನ ಪೂರ್ವ ಭಾಗದಲ್ಲಿ ಎಂಟು ಮತಗಳು ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಮಚ್ಚಿನದ ಪಶ್ಚಿಮ ಭಾಗದಲ್ಲಿ ಸುಮಾರು ಹತ್ತೊಂಬತ್ತು ಮತಗಳಲ್ಲಿ ಬಿದ್ದಿರುವಂಥದ್ದು. ಮಚ್ಚಿನದ ದಕ್ಷಿಣ ಭಾಗದಲ್ಲಿ ಇಪ್ಪತ್ತ್ಮೂರು ಮತಗಳು ಬಿದ್ದಿದೆ. ಸರ್ಕಾರಿ ಪ್ರೌಢಶಾಲೆ ಮಚ್ಚಿನದ ದಕ್ಷಿಣ ಭಾಗದಲ್ಲಿ ಸುಮಾರು ಐದು ಮತಗಳು ಅಲ್ಲಿ ಬಿದ್ದಿರುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಸರ್ಕಾರಿ ಪ್ರೌಢಶಾಲೆ ಮಚ್ಚಿನದ ಉತ್ತರ ಭಾಗದಲ್ಲಿ ಸುಮಾರು ಇಪ್ಪತ್ತ ಏಳು ಮತಗಳು ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಪಾಲಡ್ಕ ಮಚ್ಚಿನದಲ್ಲಿ ಐವತ್ತೆರಡು ಮತಗಳು. ಇನ್ನು ಸೇಕ್ರೆಡ್ ಹಾರ್ಟ್ ಕನ್ನಡ ಮಾಧ್ಯಮ ಶಾಲೆ ಮಡಂತ್ಯಾರು ಪಾರಂಗಿ ಗ್ರಾಮದ ದಕ್ಷಿಣ ಭಾಗದಲ್ಲಿ ಸುಮಾರು ಹದಿನಾಲ್ಕು ಮತಗಳು ಬಿದ್ದಿರುವಂಥದ್ದು. ಅದೇ ಮಡಂತ್ಯಾರಿನ ಪಾರಂಗಿ ಗ್ರಾಮದ ಉತ್ತರ ಭಾಗದಲ್ಲಿ ಸುಮಾರು ಇಪ್ಪತ್ತಾರು ಮತಗಳು ಬಿದ್ದಿರುವಂಥದ್ದು. ಪಾರಂಗಿ ಗ್ರಾಮದ ಪೂರ್ವ ಭಾಗದಲ್ಲಿ ಹದಿನೇಳು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಇನ್ನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪುಂಜಾಲಕಟ್ಟೆಯ ಪೂರ್ವ ಭಾಗದಲ್ಲಿ ಇಪ್ಪತ್ತು ಮತಗಳು ನೋಟಕ್ಕೆ ಚಲಾವಣೆ ಆಗಿದೆ.
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪುಂಜಾಲಕಟ್ಟೆಯ ಪಶ್ಚಿಮ ಭಾಗದಲ್ಲಿ ಹನ್ನೆರಡು ಮತ ಚಲಾವಣೆಯಾಗಿದೆ. ಪುಂಜಾಲಕಟ್ಟೆಯ ಉತ್ತರ ಭಾಗದಲ್ಲಿ ಇಪ್ಪತ್ತು ಮತಗಳು. ಹಿರಿಯ ಪ್ರಾಥಮಿಕ ಶಾಲೆ ಹೇರಾಜೆ ಪುತ್ತಿಲದ ಉತ್ತರ ಭಾಗದಲ್ಲಿ ಹದಿನಾಲ್ಕು ಮತ. ಹಿರಿಯ ಪ್ರಾಥಮಿಕ ಶಾಲೆ ಹೇರಾಜೆ ಪುತ್ತಿಲದ ದಕ್ಷಿಣ ಭಾಗದಲ್ಲಿ ಐದು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಪ್ರೌಢಶಾಲೆ ಪುತ್ತಿಲದಲ್ಲಿ ಏಳು ಮತ ನೋಟಕ್ಕೆ ಚಲಾವಣೆಯಾಗಿರುವಂಥದ್ದು. ಕಿರಿಯ ಪ್ರಾಥಮಿಕ ಶಾಲೆ ಪಾಲೇದು ತಣ್ಣೀರು ಪಂಥದಲ್ಲಿ ಹದಿನೈದು ಮತ ನೋಟಕ್ಕೆ ಚಲಾವಣೆಯಾಗಿರುವಂಥದ್ದು. ರಾಜೀವ್ ಗಾಂಧಿ ಸೇವಾ ಕೇಂದ್ರ ಆಳಕ್ಕೆ ತಣ್ಣೀರು ತಣ್ಣೀರು ಪಂಥ ಈ ಇಲ್ಲಿ ಒಂಬತ್ತು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ತಣ್ಣೀರು ಪಂಥದ ಉತ್ತರ ಭಾಗದಲ್ಲಿ ಏಳು ಮತ, ಇನ್ನು ತಣ್ಣೀರು ಪಂಥದ ಪೂರ್ವ ಭಾಗದಲ್ಲಿ ಏಳು ಮತ, ತಣ್ಣೀರು ಪಂಥದ ದಕ್ಷಿಣ ಭಾಗದಲ್ಲಿ ಆರು ಮತ. ಹಿರಿಯ ಪ್ರಾಥಮಿಕ ಶಾಲೆ ಕುಪ್ಪೆಟ್ಟು ಉರುವಾಲು ಗ್ರಾಮದಲ್ಲಿ ಇಪ್ಪತ್ತು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಉರುವಾಲು ಪದವು ಇಲ್ಲಿ ಮೂವತ್ತ್ಮೂರು ಓಟುಗಳು ಬಿದ್ದಿರುವಂಥದ್ದು. ಕಿರಿಯ ಪ್ರಾಥಮಿಕ ಶಾಲೆ ಕಾರಿಂಜದ ಉರುವಾಲು ಇಲ್ಲಿ ಇಪ್ಪತ್ತ ಮೂರು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಈ ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕಣಿಯೂರಿನ ಉತ್ತರ ಭಾಗದಲ್ಲಿ ಇಪ್ಪತ್ನಾಲ್ಕು, ದಕ್ಷಿಣ ಭಾಗದಲ್ಲಿ ಇಪ್ಪತ್ತ್ನಾಲ್ಕು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಪದ್ಮುಂಜ ಕಣಿಯೂರು ಉತ್ತರ ಭಾಗದಲ್ಲಿ ಮೂವತ್ತೆರಡು, ಹಿರಿಯ ಪ್ರಾಥಮಿಕ ಶಾಲೆ ಪದ್ಮುಂಜ ಕಣಿಯೂರು ದಕ್ಷಿಣ ಭಾಗದಲ್ಲಿ ಇಪ್ಪತ್ತೊಂಬತ್ತು, ಹಿರಿಯ ಪ್ರಾಥಮಿಕ ಶಾಲೆ ಅಣಾರು ಪಟ್ರಮೆಯಲ್ಲಿ ಎಂಬತ್ತ ಏಳು ಮತಗಳು ನೋಟಕ್ಕೆ ಬಿದ್ದಿದೆ. ಇನ್ನು ಶ್ರೀ ವಿಷ್ಣುಮೂರ್ತಿ ಖಾಸಗಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಪಟ್ಟೂರು ಇಲ್ಲಿ ಕೂಡ ಐವತ್ತೊಂಬತ್ತು ಓಟುಗಳು ಬಿದ್ದು ಬಿದ್ದಿದೆ ನೋಟಕ್ಕೆ ಬಿದ್ದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆಯ ಉತ್ತರ ಭಾಗದಲ್ಲಿ ಅರವತ್ತ್ಮೂರು ಮತಗಳು ನೋಟಕ್ಕೆ ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆಯ ದಕ್ಷಿಣ ಭಾಗದಲ್ಲಿ ತೊಂಬತ್ತೈದು ಮತಗಳು ನೋಟಕ್ಕೆ ಬಿದ್ದಿದೆ. ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆ ಇಲ್ಲಿಯ ಪೂರ್ವ ಭಾಗದಲ್ಲಿ ನೂರ ಆರು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಹಿರಿಯ ಪ್ರಾಥಮಿಕ ಶಾಲೆ ಪೆರ್ಲದ ಶಿಬಾಜಿಯಲ್ಲಿ ಮೂವತ್ತ್ನಾಲ್ಕು ಮತಗಳು ಚಲಾವಣೆಯಾಗಿರುವಂಥದ್ದು. ಕಿರಿಯ ಪ್ರಾಥಮಿಕ ಶಾಲೆ ಮೊಂಟೆತಡ್ಕ ಶಿಬಾಜಿಯಲ್ಲಿ ನಲವತ್ತಾರು ಮತಗಳು. ಗೋಪಾಲಕೃಷ್ಣ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಅರಸಿನಮಕ್ಕಿಯ ದಕ್ಷಿಣ ಭಾಗದಲ್ಲಿ ಇಪ್ಪತ್ತ್ಮೂರು ಮತಗಳು. ಅರಸಿನಮಕ್ಕಿಯ ಉತ್ತರ ಭಾಗದಲ್ಲಿ ಯಾವುದೇ ಮತ ನೋಟಕ್ಕೆ ಚಲಾವಣೆ ಆಗಿಲ್ಲ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕುಂಟಾಲಪಲ್ಕೆ ಹತ್ತೆಡ್ಕದಲ್ಲಿ ಮೂವತ್ತೈದು ಮತಗಳು. ಹಿರಿಯ ಪ್ರಾಥಮಿಕ ಶಾಲೆ ಬಂದಾರಿನಲ್ಲಿ ಮೂವತ್ತ್ಮೂರು ಮತಗಳು. ಹಿರಿಯ ಪ್ರಾಥಮಿಕ ಶಾಲೆ ಮೈರೋಲ್ ತಡ್ಕ ಬಂದಾರಿನಲ್ಲಿ ಸುಮಾರು ನೂರ ಹದಿಮೂರು ಓಟುಗಳು ನೋಟಕ್ಕೆ ಚಲಾವಣೆ ಆಗಿದೆ. ಹಿರಿಯ ಪ್ರಾಥಮಿಕ ಶಾಲೆ ಪೆರ್ಲ ಬೈಪಾಡಿ ಬಂದಾರು ಗ್ರಾಮದಲ್ಲಿ ಐವತ್ತೊಂಬತ್ತು ಮತಗಳು. ಪ್ರೌಢಶಾಲೆ ಕರಾಯದ ಪೂರ್ವ ಭಾಗದಲ್ಲಿ ನಾಲ್ಕು ಮತಗಳು. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪ್ರೌಢಶಾಲೆ ಕರಾಯದ ಪಶ್ಚಿಮ ಭಾಗದಲ್ಲಿ ಹನ್ನೊಂದು ಮತ ಚಲಾವಣೆಯಾಗಿದೆ. ಹಿರಿಯ ಪ್ರಾಥಮಿಕ ಶಾಲೆ ಕರಾಯದಲ್ಲಿ ಹತ್ತೊಂಬತ್ತು ಓಟುಗಳು ನೋಟಕ್ಕೆ ಬಂದಿದೆ. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಬಾರ್ಯದ ಉತ್ತರ ಭಾಗದಲ್ಲಿ ಆರು, ಬಾರ್ಯದ ದಕ್ಷಿಣ ಭಾಗದಲ್ಲಿ ಹನ್ನೆರಡು, ಹಿರಿಯ ಪ್ರಾಥಮಿಕ ಶಾಲೆ ಪೆರಿಯೊಟ್ಟು ಬಾರ್ಯದ ಪಶ್ಚಿಮ ಭಾಗದಲ್ಲಿ ಹದಿನೆಂಟು ಮತಗಳು. ಸರ್ಕಾರಿ ಪ್ರೌಢಶಾಲೆ ಸರಳಿಕಟ್ಟೆ ಕಾರಣದಲ್ಲಿ ಎರಡು ಮತ ಚಲಾವಣೆಯಾಗಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ತೆಕ್ಕಾರಿನ ಉತ್ತರ ಭಾಗದಲ್ಲಿ ಮೂರು ಮತ ನೋಟಕ್ಕೆ ಬಿದ್ದಿದೆ. ಗೋಪಾಲಕೃಷ್ಣ ಹಿರಿಯ ಪ್ರಾಥಮಿಕ ಶಾಲೆ ತೆಕ್ಕಾರು ದಕ್ಷಿಣ ಭಾಗದಲ್ಲಿ ಎರಡು ಮತಗಳು ಬಿದ್ದಿರುವಂಥದ್ದು. ಹಿರಿಯ ಪ್ರಾಥಮಿಕ ಶಾಲೆ ಇಳಂತಿಲದಲ್ಲಿ ಹನ್ನೆರಡು ಮತ ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಅಂಡೆತಡ್ಕ ಇಳಂತಿಲ ಪೂರ್ವ ಭಾಗದಲ್ಲಿ ಮೂವತ್ತೆರಡು ಮತಗಳು, ಹಾಗೆ ಪಶ್ಚಿಮ ಭಾಗದಲ್ಲಿ ಹದಿನಾಲ್ಕು ಮತಗಳು. ಇನ್ನು ಬಣ್ಣೆಂಗಳ ಇಳಂತಿಲ ಪೂರ್ವ ಭಾಗದಲ್ಲಿ ಒಂಬತ್ತು ಮತ ಚಲಾವಣೆ ಆಗಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಬಣ್ಣೆಂಗಳ ಇಳಂತಿಲದ ಪಶ್ಚಿಮ ಭಾಗದಲ್ಲಿ ಆರು ಮತ ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ಕಿರಿಯ ಪ್ರಾಥಮಿಕ ಶಾಲೆ ಮೊಗ್ಗೂರಿನಲ್ಲಿ ಹದಿನೆಂಟು ಮತ ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ಇನ್ ಇನ್ನು ಕಿರಿಯ ಪ್ರಾಥಮಿಕ ಶಾಲೆ ಕಂಚಿನಡ್ಕ ಅಲ್ಲಿ ಐವತ್ತೆರಡು ಮತಗಳು ಚಲಾವಣೆ ಆಗಿರುವಂಥದ್ದು. ಉಪ್ಪಾರಪದ ಪೂರ್ವ ಭಾಗದಲ್ಲಿ ಇಪ್ಪತ್ತೆರಡು ಮತ, ಉಪ್ಪಾರಪಲ್ಕೆ ಪಶ್ಚಿಮ ಗ ಭಾಗದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂವತ್ತ ಐದು ಮತಗಳು ಚಲಾವಣೆ ಆಗಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ಕೊಟ್ ಕೊಕ್ಕಡ ಇಲ್ಲಿನ ಉತ್ತರ ಭಾಗದಲ್ಲಿ ಸುಮಾರು ಹತ್ತು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಹಿರಿಯ ಪ್ರಾಥಮಿಕ ಶಾಲೆ ಕೊಕ್ಕಡದ ದಕ್ಷಿಣ ಭಾಗದಲ್ಲಿ ಇಪ್ಪತ್ತಾರು ಮತ ನೋಟಕ್ಕೆ ಚಲಾವಣೆಯಾಗಿರುವಂಥದ್ದು. ಇನ್ನು ಹಿರಿಯ ಪ್ರಾಥಮಿಕ ಶಾಲೆ ನೇಲ್ಯಡ್ಕ ರೆಕ್ಕೆದ ಪೂರ್ವ ಭಾಗದಲ್ಲಿ ಇಪ್ಪತ್ತೊಂಬತ್ತು ಮತಗಳು ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ನೇಲ್ಯಡ್ಕದ ರೆಕ್ಕೆಯ ಪಶ್ಚಿಮ ಭಾಗದಲ್ಲಿ ಇಪ್ಪತ್ತ ಒಂದು ಮತ ನೋಟಕ್ಕೆ ಚಲಾವಣೆ ಆಗಿರುವಂಥದ್ದು. ಅಂದರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಹಳಷ್ಟು ಬೆಳ್ತಂಗಡಿ ತಾಲೂಕಿನ ಎಲ್ಲ ಗ್ರಾಮಗಳಲ್ಲೂ ಒಂದೆರಡು ಗ್ರಾಮದಲ್ಲಿ ಹೊರತುಪಡಿಸಿ ಇನ್ನೆಲ್ಲ ಗ್ರಾಮದಲ್ಲೂ ಕೂಡ ಒಂದು ಐದರಿಂದ ಹತ್ತು, ಇಪ್ಪತ್ತು, ನೂರು, ನೂರ ಹನ್ನೆರಡು, ನೂರ ಹದಿಮೂರರವರೆಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿನ ಜನತೆ ನೋಟಕ್ಕೆ ಮತವನ್ನು ಚಲಾವಣೆ ಮಾಡಿರುವಂಥದ್ದು. ಧನ್ಯವಾದಗಳು.